ನಮಸ್ಕಾರ ಎಲ್ರಿಗೂ, Green Build and Energy Development Private Limited ಸುಸ್ವಾಗತ. ನಾನು ನಿಮ್ಮ ಜಯರಾಮ್ ಭಟ್ ಸಿವು. ಇವತ್ತು ನೋಡಿ ನಿಮಗೊಂದು ಎಲ್ ಆ್ಯಂಗ್ಲರಲ್ಲಿ, ಅಂದರೆ ಸಾಮಾನ್ಯ ಎಲ್ ಆ್ಯಂಗ್ಲರ್ ಪೋಲ್ ಅಂತ ಹೇಳ್ತೇವೆ, ಒಂದು ಎಲ್ ಶೇಪ್ನ ಒಂದು ಆ್ಯಂಗ್ಲರ್, ಅದು ಒಂದು MS ಅಲ್ಲಿ ಬರುವಂಥ, ಪ್ಯೂರ್ MS ಅಲ್ಲಿ ಬರುವಂಥ ಒಂದು ಪೋಲ್ ಅದು. ಆ ಒಂದು ಪೋಲಲ್ಲಿ ಕಡಿಮೆ ಖರ್ಚಲ್ಲಿ ಒಂದು ಸೋಲಾರ್ ಫೆನ್ಸಿಂಗನ್ನು ನಾವು ನಮ್ಮ ಒಂದು ವಿಶ್ವಾಸಿಗರು ಫಿಟ್ ಮಾಡಿ ಕೊಟ್ಟಿದ್ದೇನೆ ತುಂಬ ಹಿಂದೆಯೇ. ಅದು ಯಾವ ರೀತಿ ನಿಮಗೆ ಎಕ್ಸ್ಪ್ಲೈನ್ ಕೊಡಲಿಕ್ಕಿದ್ದೇನೆ. ಇದು ನೋಡುವ ಸ್ನೇಹಿತರೆ, ಎಲ್ ಆ್ಯಂಗ್ಲರ್ ಪೋಲಲ್ಲಿ ಮಾಡಿರುವಂಥದ್ದು ಒಂದು ಸಿಸ್ಟಮ್ಮು. ಇಲ್ಲಿ ನೋಡ್ಬೋದು ನಮ್ಮ ಒಂದು ವಾರ್ನಿಂಗ್ ಬೋರ್ಡ್, ನಾವು ಮೆನ್ಷನ್ ಮಾಡಿದ್ದೇವೆ. ಎಲ್ ಆ್ಯಂಗ್ಲರ್ ಅಂತ ಹೇಳಿದ್ರೆ ನೋಡ್ಬೋದು, ಇದು ಪ್ಯೂರ್ MS, ಇದರಲ್ಲಿ ಜಿಂಕ್ ಮಿಕ್ಸ್ ಇರುತ್ತೆ ಪ್ಯೂರ್ MS ಅಲ್ಲಿ, ಸ್ಟ್ರಾಂಗ್, ಇದು ಡಬಲ್ ಕೋಟಿಂಗ್ ಆಗಿರುವಂಥದ್ದು. ಇದು ಇನ್ಸುಲೇಟರ್ ನೋಡ್ಬೋದು, ಹೆವಿ ಗೇಜಿನ ಒಂದು ಇನ್ಸುಲೇಟರ್. ಇದು ಕಡಿಮೆ ಖರ್ಚಲ್ಲಿ ಆಗುತ್ತೆ. ಒಂದು ಪೋಲಿಗೆ ಇದು ಒಂದು ಲೆಂತಲ್ಲಿ 4 ಪೀಸ್ ಮಾಡಿರುವಂಥದ್ದು. ಒಂದು ಲೆಂತಲ್ಲಿ 4 ಪೀಸ್ ಅಂದರೆ ಒಂದು ಕಂಬಿಗೆ ನಿಮಗೆ ಈ ಥರ ಗ್ರೂವಿಂಗ್ ಬರುತ್ತೆ ನೋಡಿ. ಇಲ್ಲಿ ಒಂಥರ ಈ ಥರ ಸ್ಟ್ರಕ್ಚರಲ್ಲಿ ವಿ ಶೇಪಲ್ಲಿ ಗ್ರೂವಿಂಗ್ ನಾವೇ ಮಾಡಿರುವಂಥದ್ದು. ಇದು ಏನು ಜಂಕ್ ಫ್ರೀ ಅಂದರೆ ಸಾಮಾನ್ಯ ನಿಮಗೊಂದು 10 ವರ್ಷ ಲೈಫಿಗೆ ಏನು ತೊಂದರೆ ಇಲ್ಲ. ಯಾಕಂದರೆ ಮತ್ತು ಕಾಂಕ್ರೀಟ್ ಇನ್ಬಿಲ್ಟಲ್ಲಿ ಮಾಡಿರೋದು ನೋಡ್ಬೋದು, ಕಾಂಕ್ರೀಟ್ ಮಿಕ್ಸಿಂಗಲ್ಲಿ ಇನ್ಬಿಲ್ಟ್. ಸಾಮಾನ್ಯ ಇದು ಒಂದು ಲೆಂತನ್ನು ಸಾಮಾನ್ಯ 19.5 ಫೀಟ್ ಬರುತ್ತೆ, 19.75 ಸೆಂಟಿಮೀಟ್ರ್ ಹಂಗೆ ಬರುತ್ತೆ, 19.75 ಫೀಟ್ ಅಂತ ಹೇಳ್ಬೋದು. ಅದರಲ್ಲಿ ನಾವು 4 ಪೀಸ್ ಮಾಡಿರುವಂಥದ್ದು. ಅಂದರೆ ಇಲ್ಲಿ ಈ ಕಡೆ ನೋಡಿ ಡೌನ್ ಪ್ಲೇಸ್ ನೋಡ್ಬೋದು. ಈ ಡೌನ್ ಪ್ಲೇಸಲ್ಲಿ ಮೇಲಾಗಿ ಇಲ್ಲಿ ಅದು ದನ ಮತ್ತು ಯಾವುದು ಸಣ್ಣ ಪುಟ್ಟ ಪ್ರಾಣಿಗಳಿಗಾಗಿ ಒಂದು ರಕ್ಷಣೆಗೆ ಮಾಡಿಕೊಂಡಿರುವಂಥದ್ದು. ಮೇಜರಾಗಿ ದನ ಬರುತ್ತೆ ಹಗಲಲ್ಲಿ ಇಲ್ಲಿ. ಇದು ಅಡಕೆ ಕೃಷಿ, ಒಳ್ಳೆ ರೀತಿಯಲ್ಲಿ ನೀರಾವರಿ ಸಿಸ್ಟಮನ್ನು ಮಾಡ್ತಾರೆ ನೋಡ್ಬೋದು, ಮೇಂಟೆನೆನ್ಸ್ ಒಳ್ಳೆ ರೀತಿ ಮಾಡ್ಕೊಂಡಿದ್ದಾರೆ. ಪೈಪ್ಲೈನ್ ನೋಡ್ಬೋದು ನಿಮಗೆ. ಇದು GA pole, ಇದು ಬಳಸುವಂಥ ವಯರ್ ಟಾಟಾ ವಯರ್, ಇದು 2.5 mm ವಯರ್. ಟೈಟಲ್ಲಿ ನೋಡ್ಬೋದು, ಟಾಟಾ ವಯರ್ ನಿಮಗೆ 2.5 H premium ಇದು. ಅಂದರೆ ನಿಮಗೆ 60 ಮಂತ್ ವಾರಂಟಿ ಬರುವಂಥ, ನಿಮಗೆ 60 ಮಂತ್ಗಳ ವಾರಂಟಿ ಬರುತ್ತೆ. ಇದಕ್ಕೆ 165 ರೂಪಾಯಿ ಇದೆ ಒಂದು KGಗೆ. ಹಾಗೆಯೇ ಇನ್ಸುಲೇಟರ್, ಜಂಬೋ ಸೈಜ್ ಇನ್ಸುಲೇಟರ್ ನೋಡ್ಬೋದು, ಹೆವಿ ಇನ್ಸುಲೇಟರ್. ಇದು ನಿಮಗೆ ಸಾಮಾನ್ಯ ಒಂದು ಪೀಸಿಗೆ ಒಂದು 15 ರೂಪಾಯಿ ಬರುತ್ತೆ. ಇನ್ಬಿಲ್ಟ್ ಟ್ಯಾಗಿಂಗ್ ಇರುತ್ತೆ, 1.6 mm Tata wire tagging ಮಾಡಿರುವಂಥದ್ದು. ಹಾಗೆಯೇ ಇಲ್ಲಿ ಟೈಟ್ನರ್ ವೀಲ್ ನೋಡ್ಬೋದು. ಇದು ನಾವು ಫಿಟ್ ಮಾಡೋದು ಹೇಗಂತ ನಾವು ತುಂಬ ಬಾರಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದೆ, ಅದು ನೋಡಿ ಆರಾಮ ನೀವು ಕಲ್ತ್ಕೊಳ್ಬೋದು. ಟೈಟ್ನರ್ ವೀಲ್ ಇದು ಒಂದು ವೀಲಿಗೆ ಸ್ಟೈನ್ಲೆಸ್ ಸ್ಟೀಲ್, ಇದು ಸ್ಟೈನ್ಲೆಸ್ ಸ್ಟೀಲ್ ಮಿಕ್ಸಿಂಗಲ್ಲಿ ಬರುವಂಥ ಒಂದು ಪ್ಯೂರ್ ಸ್ಟೈನ್ಲೆಸ್ ಸ್ಟೀಲ್ ವೀಲ್. ಆದ್ದರಿಂದ ಇದು ಒಂದು ವೀಲಿಗೆ 120 ರೂಪಾಯಿವರೆಗಿದೆ. MRP 150 ಇದೆ, 120 ಡಿಸ್ಕೌಂಟ್ ಮಾಡಿ ಕೊಡ್ತೇವೆ ಬಲ್ಕಲ್ಲಿ. ಇದು ಕಾರ್ನರ್ ಬಗ್ಗೆ ಎಕ್ಸ್ಪ್ಲೇನ್ ಕೊಡ್ತೇನೆ ನೋಡಿ. ಇಲ್ಲಿ ಕಾರ್ನರ್ ಟ್ಯಾಗಿಂಗ್ ನೀವು ಕಾಣಿಸ್ಬೋದು ನಿಮಗೆ. ಇದು ಸಹ ಕಾಂಕ್ರೀಟ್ ಇನ್ಬಿಲ್ಟಲ್ಲಿ ಮಾಡಿರುವಂಥದ್ದು ಕಾರ್ನರ್ ಟ್ಯಾಗಿಂಗ್. ಒಂದೇ ಕಾರ್ನರ್ ಮುಖಾಂತರ ನಾವು ನೋಡ್ಬೋದು ಲೈನ್ಗಳನ್ನು ಪಾಸ್ ಮಾಡಿರುವಂಥದ್ದು. ಆ ಕಡೆ ಬಂದಿರುವಂಥ ಲೈನ್ಗಳು ಈ ಕಡೆಗೆ ಒಂದೇ ಕಾರ್ನರ್ ಮುಖಾಂತರವಾಗಿ ಪಾಸ್ ಆಗುತ್ತೆ. ಡಬ್ಬಲ್ ಲೈನ್ ಒಂದೇ ಕಡೆ ಟ್ಯಾಗ್ ಮಾಡಿರುವಂಥದ್ದು. ಈ ಕಡೆ ಸಹ ಲೈನ್ಗಳು ಹೀಗೆ ಬರುತ್ತೆ, ಹೀಗೆ ಬಂದು ಇಲ್ಲಿ ಒಂದೇ ಕಾರ್ನರಿಗೆ ಎರಡನ್ನೂ ಟ್ಯಾಗ್ ಮಾಡಿರುವಂಥದ್ದು. ಕನೆಕ್ಷನ್ ಸಹ ತುಂಬಾ ಸ್ಟ್ರಾಂಗ್ ಆಗಿದೆ. ಕಾರ್ನರ್ ಇದು 1.5 ಇಂಚ್, ಇದು ಕಾರ್ನರು 1.5 ಇಂಚು 5 mm ಥಿಕ್ನೆಸ್ಸಿನ ಒಂದು ಪೋಲ್ ಇದು. ತುಂಬ ಹಿಂದೆ ಫಿಟ್ ಮಾಡಿ ನೋಡ್ಬೋದು ನಿಮಗೆ, ತುಂಬ ಒಂದು ತಿಂಗಳ ಹಿಂದೆ, ವರ್ಷ ಹಿಂದೆ ಫಿಟ್ ಮಾಡಿರುವಂಥದ್ದು. ಕಾರ್ನರ್ಗೆ ಡಬಲ್ ಟ್ಯಾಗಿಂಗ್ ಬರುತ್ತೆ ವಿ ಶೇಪಲ್ಲಿ. ಇದು ಸೂರ್ಯ ಕಂಪನಿಯ ಇದು ಎಲ್ ಆ್ಯಂಗ್ಲರ್ ಇದು. ಇಲ್ಲಿ PVC ಪೈಪ್ನ ಎಷ್ಟು ಟ್ಯಾಗಿಂಗ್ ಅಂತಂದರೆ ಮೇಲ್ಗಡೆ ಹೈಟ್ ಇದೆ ನೋಡ್ಬೋದು, ಕೆಳಗಡೆ ಡೌನು, ಮೇಲ್ಗಡೆ ಹೈಟ್ ಇದೆ. ಹಾಗೆ ಇಲ್ಲಿ ಹೈಟ್ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋ ದೃಷ್ಟಿಕೋನಕ್ಕೆ ಇಲ್ಲೊಂದು 3 ಕಂಬಕ್ಕೆ ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ಮಾಡಿರುವಂಥದ್ದು. ಈ ಥರ ಪೈಪನ್ನು ಟ್ಯಾಗ್ ಮಾಡಿರೋದು ನೋಡ್ಬೋದು.
ಇದು 1 ಇಂಚಿನ PVC pipe, ಇದನ್ನು ಇಲ್ಲಿಗೆ ಟ್ಯಾಗ್ ಮಾಡಿ ಲೈನ್ ಕೊಟ್ಟಿರುವಂಥದ್ದು. ಒಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ಕಾಣಿಸ್ಬೋದು. ಈ ಒಂದು ಕಾಂಟ್ರಾಕ್ಟ್ ತುಂಬ ಕಡಿಮೆ ಖರ್ಚಲ್ಲಿ ಆಗುತ್ತೆ ನಿಮಗೆ ಕಲ್ಲು ಕಂಬ ಮತ್ತು ಸಿಮೆಂಟ್ ಕಂಬಕ್ಕೆ ಹೋಲಿಸಿದರೆ ಇದು ಸ್ವಲ್ಪ ನಿಮಗೆ ಖರ್ಚು ಕಾಸ್ಟ್ ಕಡಿಮೆ ಆಗುತ್ತೆ. ಯಾಕಂತ ಹೇಳಿದ್ರೆ ನಿಮಗೆ ಈ ಎಲ್ಲ ಆ್ಯಂಗ್ಲರಿಗೆ ರೆಸಿಡ್ಯೂಯಲ್ ವ್ಯಾಲ್ಯೂ ಇದೆ ಅಂತ ನೆಕ್ಸ್ಟ್ ನೀವು ಅದನ್ನು ಗುಜ್ರಿಗೆ ಸಹ ಹಾಕ್ಬೋದು. ಅಂದರೆ ಒಂದು 10 ವರ್ಷ ಆದ ನಂತರ ಈ ಒಂದು ಕಂಬವನ್ನು ನೀವು ಬೇಕಾದರೆ 10-15 ವರ್ಷ ಪೇಂಟಿಂಗ್ ಮಾಡಿಕೊಂಡ್ರೆ ಒಂದು 20 ವರ್ಷ ಬರುತ್ತೆ ಆರಾಮಾಗಿ. ಲೈಫು ಕಂಪ್ನಿಯಿಂದ ಲೈಫ್ 10 ಇಯರ್ಸ್ ಲೈಫ್ ಅಂತ ಬರುತ್ತೆ ಸೂರ್ಯ ಕಂಪ್ನಿಯಲ್ಲಿ. ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡಿಕೊಂಡು ಪೇಂಟಿಂಗ್ ಎಲ್ಲ ಮಾಡಿಕೊಂಡು ಡಬಲ್ ಕೋಟಿಂಗ್ ಪೇಂಟಿಂಗ್ ನಾವು ಆಲ್ರೆಡಿ ಮಾಡಿರ್ತೇವೆ. ಮತ್ತು ನೀವು ಪೇಂಟಿಂಗನ್ನು ಮಾಡಿಕೊಂಡಾಗ ಒಂದು 5-6 ವರ್ಷಕ್ಕೆ ಸುಮಾರು ನಿಮಗೊಂದು 20 ವರ್ಷ ಲೈಫ್ ಆರಾಮ ಬರುತ್ತೆ. ಇದು ಜಂಕ್ ಏನು ತೀರಾ ಹಿಡಿಯಲ್ಲ, ಇದಕ್ಕೆ ಏನು ಜಂಕ್ ತೀರಾ ಅಟ್ಯಾಕ್ ಆಗಲ್ಲ. ಇದು ಕನೆಕ್ಷನ್ ನೋಡ್ಬೋದು, ಎರಡೊಂದು ವರ್ಕ್ ಮಾಡಿದ್ದೇವೆ. ಒಂದನ್ನು 3 ಕನೆಕ್ಟ್ ಮಾಡಿದೆ, 3ರಿಂದ 4ಕ್ಕೆ, 4ರಿಂದ 5 ಕನೆಕ್ಟ್ ಮಾಡಿ 5 ಲೈನ್ ಫೆನ್ಸಿಂಗ್ ಇದು. ಇದು ನಮ್ಮ ವಾರ್ನಿಂಗ್ ಬೋರ್ಡು. ಇದು ಒಂದು ಗೇಟ್ ಸಿಸ್ಟಮ್, ನಮ್ಮ ಒಂದು ವಿಶ್ವಾಸ ಇರುವ ಒಂದು ಗೇಟನ್ನು ನಾವು ಮಾಡಿಕೊಟ್ಟಿರುವಂಥದ್ದು. ನೋಡಿ, ಇಲ್ಲಿ ಒಂದು ಸ್ಪ್ರಿಂಕ್ಲರ್ ಸಿಸ್ಟಮನ್ನು ಇವರು ಸಣ್ಣ ಜೆಟ್ಟನ್ನು ಯೂಸ್ ಮಾಡಿದ್ದಾರೆ. ಅದೊಂದು ಒಳ್ಳೆಯ ಒಂದು ಟೆಕ್ನಾಲಜಿ. ಯಾಕಂದರೆ ಈ ಸಣ್ಣ ಒಂದು ಅಡಕೆ ಸಸಿಗಳನ್ನು ನೆಡುವ ಸಮಯದಲ್ಲಿ ಈ ಥರ ಒಂದು ಜೆಟ್ ತುಂಬಾ ಯೂಸ್ ಆಗುತ್ತೆ. ಸಣ್ಣ ಜೆಟ್ ನೋಡ್ಬೋದು. ಸಾಮಾನ್ಯ ಒಂದು 15 ಫೀಟ್ ಕವರಿಂಗ್ ಬರುತ್ತೆ. ಪ್ರೆಷರ್ ಸಹ ಕಡಿಮೆ ಸಾಕಾಗುತ್ತೆ ಈ ಒಂದು ಸ್ಪ್ರಿಂಕ್ಲರಿಗೆ. ಸಣ್ಣ ಮಿನಿ ಜೆಟ್ ಇದು, ಸಾಮಾನ್ಯ 15 ಫೀಟ್ ಕವರಿಂಗ್ ಆಗುತ್ತೆ. ಒಳ್ಳೊಂದು ಸಿಸ್ಟಮಲ್ಲಿ ಒಂದು ಇನ್ಸ್ಟಾಲ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಒಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ಹೇಗಂತ ಹೇಳಿದರೆ, ಇಲ್ಲಿ ಒಂದು ಸಣ್ಣ ಮರದ ಕಂಬಲ್ಲಿ ನಾವು ಟ್ಯಾಗ್ ಮಾಡಿರುವಂಥದ್ದು. ಯಾಕಂತ ಹೇಳಿದ್ರೆ ಇದು ಒಂದು ದೊಡ್ಡ ಕಂದಕ. ಇಲ್ಲಿ ತುಂಬ ನೀರುಗಳು ಪಾಸ್, ಮಳೆಗಾಲದಲ್ಲಿ ತುಂಬ ನೀರು ಬರುತ್ತೆ. ಆವಾಗ ಇದನ್ನು ಮತ್ತೆ ನೀರು ಬರುತ್ತೆ, ಆವಾಗ ಡಿಸ್ಕನೆಕ್ಟ್ ಮಾಡುವಂಥದ್ದು. ಹಾಗೆಯೇ ಮಳೆಗಾಲ ಮುಗಿದ ನಂತರ ಈ ಒಂದು ವೈಶಾಖ ಸಮಯದಲ್ಲಿ ಇದನ್ನು ಕನೆಕ್ಟ್ ಮಾಡಿಕೊಳ್ಳುವಂಥದ್ದು. ಇದು ಕಾರ್ನರ್ ನೋಡ್ಬೋದು, ಒಂದೇ ಕಾರ್ನರ್ ಮುಖಾಂತರ ನೋಡು, ಎರಡು ತಂತಿಗಳು ಒಂದೇ ಕಾರ್ನರ್ ಮುಖಾಂತರವಾಗಿ ಪಾಸ್ ಮಾಡಿರೋದು ನೋಡ್ಬೋದು. ಇದು 1.5 ಇಂಚು. ನಾವಲ್ಲಿ ಸಾಮಾನ್ಯವಾಗಿ ಬಳಸುವುದು ನಾವು ಕಾರ್ನರ್ಗಳಿಗೆ 1.5 ಇಂಚು 5 mm ಥಿಕ್ನೆಸ್ ಬಳಸ್ತೇವೆ ಕಾರ್ನರ್ ಮತ್ತು ಎಂಡ್ಸಿಗೆ. ಹಾಗೆಯೇ ನೇರಕ್ಕೆ ನಾವು ಯಾವುದು ಸ್ಟ್ರೈಟಿಗೆ 1 ಇಂಚು 3 mm ಥಿಕ್ನೆಸ್, 1 ಇಂಚಿನ 3 mm ಥಿಕ್ನೆಸ್ನ ಪೈಪನ್ನು ನಾವು ಎಲ್ ಆ್ಯಂಗ್ಲರನ್ನು ನೇರಕ್ಕೆ ಬಳಸ್ತೇವೆ, ನೇರ ಸ್ಟ್ರೈಟಿಗೆ ಬಳಸುವಂಥದ್ದು ನೇರ ಒಂದು ಇನ್ಸ್ಟಾಲೇಷನಿಗೆ. ಮೂಲೆ ಮತ್ತು ಮುಕ್ತಾಯಕ್ಕೆ ಈ ಥರ 1.5 ಇಂಚು 5 mm ಥಿಕ್ನೆಸ್ಸನ್ನು ಫಿಟ್ ಮಾಡುವಂಥ ಸ್ಟ್ಯಾಂಡರ್ಡ್ ಆಗಿ. ಮತ್ತು ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ನಿಮಗೆ ಮಧ್ಯದ ತುಂಬ ಥಿಕ್ನೆಸ್ ತುಂಬ ಹೆಚ್ಚು ಬೇಕು ಅಥವಾ ಕಡಿಮೆ ಬೇಕಂದರೆ ನಿಮ್ಮ ಕಸ್ಟಮೈಸ್ಡ್, ನಿಮ್ಮ ಒಂದು ಪ್ರಿಫರೆನ್ಸ್ ಮೇಲೆ, ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಅನುಗುಣವಾಗಿ ನಿಮ್ಮ ಅನುಕೂಲಕ್ಕಾಧಾರವಾಗಿ ಮತ್ತೆ ಅಡ್ಜಸ್ಟ್ಮೆಂಟ್ ಮಾಡ್ತೇವೆ. ನಿಮಗೆ 3 mm ಬೇಕಾ, 5 mm ಬೇಕಾ ಅಥವಾ 8 mm ಬೇಕಾ, ಅದು ನಿಮ್ಮ ಒಂದು ಅಗತ್ಯತೆ ಅನುಗುಣವಾಗಿ ನಾವು ಆಲ್ಟ್ರೇಷನ್ ಮಾಡಿಕೊಡ್ತೇವೆ. ಪ್ರತಿಯೊಂದು ಟ್ಯಾಗಿಂಗ್ ನೋಡ್ಬೋದು ಎಲ್ ಆ್ಯಂಗ್ಲರ್ ಇದು. ಸೊ ಗ್ರೂವಿಂಗ್ ಸಹ ಬರುತ್ತೆ ಕಂಬದಲ್ಲಿ, ಸೊ ಗ್ರೂವಿಂಗ್ ಸಹ ರೆಡಿಯಾಗಿರುತ್ತೆ ಕಟ್ಟಲಿಕ್ಕೆ. ಇದು ಟೈಟ್ನರ್ ವೀಲ್ ನೋಡ್ಬೋದು, ಮತ್ತೊಂದು ಸೆಟ್ ಟೈಟ್ನರ್ ಫಿಟ್ ಮಾಡಿರುವಂಥದ್ದು. ಈ ಒಂದು ಟೈಟ್ನರ್ ವೀಲ್ ಫಿಟ್ ಮಾಡುವಂಥ ವೀಡಿಯೋ ಅನ್ನೋದು ನಾವು ತುಂಬ ಹಿಂದೆ ಅಪ್ಲೋಡ್ ಮಾಡಿರ್ತೇವೆ, ತುಂಬ ವೀಡಿಯೋನ ಅಪ್ಲೋಡ್ ಮಾಡಿದ್ದೇವೆ ಯೂಟ್ಯೂಬಲ್ಲಿ, ನಮ್ಮ ಚಾನಲಲ್ಲಿ. ಅದನ್ನು ನೀವು ನೋಡಿಕೊಂಡು ಆರಾಮಾಗಿ ಫಿಟ್ ಮಾಡ್ಕೊಳ್ಬೋದು.
ಇದು ಒಂದು ಟೋಟಲ್ ಓವರಾಲ್ ಕಾಸ್ಟ್ ಇದು ಒಂದು ಸಾಮಾನ್ಯ ಒಂದು 50 ಕಂಬನ ಎಸ್ಟಿಮೇಟ್ ಇದು. ನಮ್ಮ power setup small power setup ನಿಮ್ಗೆ ಕಾಣಿಸ್ಬೋದು ಅಲ್ಲಿ ಮೇಲ್ಗಡೆ ಇದೆ ನೋಡಿ. ಅದ್ರ ಬಗ್ಗೆ ನಿಮ್ಗೆ ಎಸ್ಟಿಮೇಟ್ ಕೊಡಲಿಕ್ಕೆ ಇದೆ ಪವರ್ ಸೆಟಪ್ ಬಗ್ಗೆ. ಟೋಟಲ್ ಓವರಾಲ್ ಕಾಸ್ಟ್ ಇವರಿಗೆ ಒಂದು 50,000 ರೂಪಾಯಿಗೆ ಫಿಟ್ಟಿಂಗ್ ಆಗಿದೆ. 65 ಕಂಬ ಇದೆ ಟೋಟಲ್ ಆಗಿ. 65 ಕಂಬನ ಒಂದು ಎಸ್ಟಿಮೇಟ್ ಇದು. ಪವರ್ ಸೆಟಪ್, ಕಂಬ, ಹಾಗೆಯೇ ಕಾಂಕ್ರೀಟ್ ಇನ್ ಬಿಲ್ಟ್, ಹಾಗೆಯೇ ಲೇಬರ್ ಚಾರ್ಜ್ ಎಲ್ಲ ಸೇರಿ ಒಂದು 50,000 ಒಳಗಡೆ ಫಿಟ್ ಆಗಿದೆ. 50,000ಕ್ಕೆ ಅಲ್ಟಿಮೇಟ್ ರೌಂಡ್ ಫಿಗರಲ್ಲಿ ಫಿಟ್ ಮಾಡಿದ್ದೇವೆ. ಒಂದು 65 ಕಂಬದವರೆಗಿದೆ. 65 ಸಾಮಾನ್ಯ 70 ಇದೆ, ಮಧ್ಯ ಮಧ್ಯ ಅಡ್ಜಸ್ಟ್ಮೆಂಟ್ ಅನ್ನು ಮಾಡುವಾಗ 70ವರೆಗಿದೆ ನೋಡ್ಬೋದು. ಇಲ್ಲಿ ನೋಡಿ ಪ್ರತಿಯೊಂದು ಕಾಂಕ್ರೀಟ್ ಇನ್ ಬಿಲ್ಡ್ ಮಾಡಿದ್ದಿರುವಂಥದ್ದು. ಟ್ರ್ಯಾಗಿಂಗ್ ಕಾಣಿಸ್ಬೋದು ನೋಡಿ. ಈ ಥರ ಗ್ರೀನರ್ಗಳು ಟಚ್ ಆದಾಗ ಆದಷ್ಟು ಇದನ್ನು ಅವಾಯ್ಡ್ ಮಾಡ್ಕೊಳ್ಬೇಕು. ಶಾಕ್ ಡ್ರಾಪ್ ಆಗುತ್ತೆ ಈ ಒಂದು ಟೈಮಲ್ಲಿ, ಆದಷ್ಟು ಅವಾಯ್ಡ್ ಮಾಡಿಕೊಂಡ್ರೆ ಒಳ್ಳೆಯದು. ಗ್ರೀನರ್ಗಳು ಟಚ್ ಆಗಿದೆ ಸ್ವಲ್ಪ ಅವೇರ್ನೆಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಒಂದು ಎಲ್ಲ ಅಂದರೆ 19.75 ಫೀಟ್ ಅಂದರೆ 19.75 ಫೀಟ್ ಬರುತ್ತೆ ಎಕ್ಸಾಕ್ಟಾಗಿ. ಅದು 4 ಪೀಸ್ ಮಾಡಿ ಮಾಡಿರುವಂಥದ್ದು. ನಿಮ್ಮ ಕಸ್ಟಮೈಸ್, ನಿಮ್ಮ ಒಂದು ಅಗತ್ಯತೆಗೆ ನಾವು 3 ಪೀಸ್ ಬೇಕಾದ್ರೆ ಮಾಡಿ ಕೊಡ್ತೇವೆ, ಹಾಗೆಯೇ 5 ಪೀಸ್ ಸಹ ಮಾಡ್ತೇವೆ. ಇದು 4 ಪೀಸ್ ಮಾಡಿರುವಂಥದ್ದು 5 ಲೈನಿಗೆ. ಇದು ಸಾಮಾನ್ಯ 6 ಇಂಚಿಗೆ ಒಂದೊಂದು ಲೈನ್ ನೋಡ್ಬೋದು. 6 ಇಂಚಸ್ಸಿಗೆ ಒಂದೊಂದು ಲೈನ್ ಬರುತ್ತೆ. ಜಂಬೋ ಸೈಜ್ ಇನ್ಸುಲೇಟರ್. ಇಲ್ಲೇ ನಿಮಗೆ ಮತ್ತೆ ತುಂಬ ಹೈಟ್ ಬೇಕಂದರೆ 8 ಫೀಟಿಗೂ ಮಾಡಿಕೊಡ್ತೇವೆ, ಹಾಗೆಯೇ 6.67 ಫೀಟಿಗೂ ಮಾಡಿಕೊಡ್ತೇವೆ, 7 ಫೀಟಿಗೂ ಮಾಡಿಕೊಡ್ತೇವೆ. ನಿಮ್ಮ ಒಂದು ಅಗತ್ಯತೆಗೆ ಅನುಗುಣ ಎಷ್ಟು ಹೈಟ್ ಬೇಕಂತ ನಿಮ್ಮ ರಿಕ್ವೈರ್ಮೆಂಟ್ ಮೇಲೆ ಆ ಥರದ ನಾವು ಈ ಕಂಬಗಳನ್ನು ಆಲ್ಟ್ರೇಷನ್ ಮಾಡಿಕೊಡ್ತೇವೆ. ನೋಡಿ, ಇದು ಒಂದು ಅಡ್ಜಸ್ಟ್ಮೆಂಟ್ ನಿಮ್ಗೆ ಕ್ಲಿಯರಾಗಿ ಕಾಣಿಸ್ಬೋದು. ನೋಡಿ, ಇದು 5 ಲೈನ್ ನೋಡ್ಬೋದು, ಕರೆಕ್ಟಾಗಿ ನಿಮ್ಗೆ ತೋರಿಸ್ತೇನೆ ನೋಡಿ. 5 ಲೈನ್ಸ್ ಇದೆ ನೋಡ್ಬೋದು. ಇಲ್ಲಿ ಇದು ಎರಡೆರಡು ತಂತಿಗಳನ್ನು ಒಂದೇ ಟ್ಯಾಗ್ ಮಾಡೋದು ನೋಡ್ಬೋದು. ಇದು ಕಾರ್ನರ್, ಇದು ಇದಕ್ಕೆ 1.5 ಇಂಚ್ 5 mm ಥಿಕ್ನೆಸ್ಸಿನ ಒಂದು ಎಲ್ಲ ಅಂದರೆ ಫಿಟ್ ಮಾಡಿರುವಂಥದ್ದು. ಕಾಂಕ್ರೀಟ್ ಇನ್ಬಿಟ್ಟಲ್ಲಿ ಫಿಟ್ ಮಾಡೋದು ನೋಡ್ಬೋದು. ಇದು ಸಾಮಾನ್ಯ 1.5 ಫೀಟ್ ಒಳಗಡೆ ಇದೆ. ಮೇಲ್ಗಡೆ ಒಂದು ನಿಮಗೊಂದು 3.87 ಫೀಟ್ ಹೈಟ್ ಬರುತ್ತೆ ಎಕ್ಸಾಕ್ಟಾಗಿ. ರೌಂಡ್ ಫಿಗರ್ 4 ಫೀಟ್ ಅಂತ ಹೇಳ್ಬೋದು. ರೌಂಡ್ ಫಿಗರಲ್ಲಿ ಅಷ್ಟು ಫೀಟ್ ಹೈಟ್ ಬರುತ್ತೆ. 5 ಲೈನಲ್ಲಿ ಮಾಡಿರುವಂಥದ್ದು. ಎರಡೆರಡು ಲೈನ್ಗಳನ್ನು ಒಂದೇ ಕಡೆ ಕಾರ್ನರ್ ಟೈ ಮಾಡಿರುವಂಥದ್ದು. ಇದು ರೇಟನ್ನು ನಿಮ್ಗೆ ಹೇಳಿದ ಹಾಗೆ ನಿಮಗೆ ಒಂದು ಕಂಬಕ್ಕೆ ನಿಮಗೆ ಸಾಮಾನ್ಯ ಇದು ಕಟಿಂಗ್ ಗ್ರೂವಿಂಗ್ ಎಲ್ಲ ಸೇರಿ ಒಂದು ನಿಮಗೊಂದು 200, ಇದು 4 ಪೀಸ್ ಆದರೆ ನಿಮಗೊಂದು 220 ರೂಪಾಯಿ ಆಗುತ್ತೆ. ಬಟ್ ನಿಮಗೆ ಇದು ಲೇಬರ್ ಫಾಸ್ಟಾಗಿ ಆಗುತ್ತೆ. ಲೇಬರ್ ಚಾರ್ಜ್ ಒಂದು ನಿಮಗೆ ಏನು ಕಲ್ಲು ಕಂಬ ಸಿಮೆಂಟ್ ಕಂಬ ನಡುವುದು ಬದಲಿಗೆ ಇದು ಫಾಸ್ಟಾಗಿ ನಡಲಿಕ್ಕಾಗತ್ತೆ. ಇದಿಷ್ಟು ಕಾಂಟ್ರಾಕ್ಟ್ ನಮ್ಮದು 3 ದಿನದಲ್ಲಿ ಫಿನಿಶ್ ಆಗಿದೆ. 3 ದಿನದಲ್ಲಿ ಕಂಬಗಳ ನಡುವಂಥದ್ದು ನಮಗೆ ಸಾಮಾನ್ಯ 2.5 ದಿನ, ಪವರ್ ಸೆಟಪ್ ಎಲ್ಲ ಸೇರಿ ಒಂದು 3 ದಿನದಲ್ಲಿ ಫಿನಿಶ್ ಆಗಿದೆ. ಹಾಗೆಯೇ ಅಂದರೆ ಹೇಳಿದರೆ ಸ್ವಲ್ಪ ಫಾಸ್ಟಾಗಿ ಅಂದರೆ ನಾವು ಲೇಬರಲ್ಲಿ ಹೇಗಂತ ಹೇಳಿದರೆ ನಾವೊಂದು 2-3 ಜನ ಬರುವಂಥದ್ದು, ಮತ್ತು ಟೆಕ್ನಿಕಲ್ ಲೇಬರ್ಸು, ಮತ್ತು ನಿಮ್ಮ ಸ್ಥಳೀಯ ಮನೇಲಿರುವಂಥ ಲೇಬರ್ಸ್ನ ನಾವು ಒಂದು ಇಬ್ಬರನ್ನ ಯೂಸ್ ಮಾಡ್ಕೊಳ್ತೇವೆ. ಆವಾಗ ಫಾಸ್ಟಾಗಿ ಆಗುತ್ತೆ.
3 ದಿನಕ್ಕೆ ಆಗಿದೆ. ಪವರ್ ಸೆಟಪ್ ಎಲ್ಲ ಸೇರಿ 4 ದಿನಕ್ಕೆ ಫುಲ್ ಫಿನಿಶ್ ಆಗಿದೆ. ಪವರ್ ಸೆಟಪ್ ತಂತಿ ಎಳೆಯುವುದು, ಕಂಬಗಳ ಇನ್ಸ್ಟಾಲೇಷನ್ ಹಾಗೆ ತಂತಿ ಎಳೆಯುವುದೆಲ್ಲ 3 ದಿನದಲ್ಲಿ ಫಿನಿಶ್ ಆಗಿದೆ. ಹಾಗೆಯೇ 1 ದಿನದಲ್ಲಿ ಪವರ್ ಸೆಟಪ್ ಆಗಿದೆ. ಟೋಟಲ್ 4 ದಿನದಲ್ಲಿ ಇದು ಫಿನಿಶ್ ಆಗಿರುವಂಥದ್ದು. ತುಂಬ ಹಿಂದೆ ಫಿಟ್ ಮಾಡುವಂಥದ್ದು. ಇನ್ನೊಂದು ಕಾರ್ನರ್ ಸಹ ನಿಮ್ಗೆ ತೋರಿಸಿಕ್ಕಿದ್ದೇನೆ. ಇದರಲ್ಲಿ ಮೇಯ್ನ್ ಬೆನಿಫಿಟ್ ಅಂತ ಹೇಳಿದ್ರೆ, ನಿಮಗೆ ಪ್ರಧಾನವಾದ ಉಪಯೋಗ ಅಂತ ಹೇಳಿದರೆ, ಇದನ್ನು ಎರಡನೇ ನೀವು ರೀಸೇಲ್ ಸಹ ಮಾಡ್ಬೋದು. ಈಗ ನೀವು ಕಲ್ಕಂಬವನ್ನೆಲ್ಲ ನೆಟ್ಕೊಂಡ್ರೆ ಏನಾಗುತ್ತೆ, ಮರ ಎಲ್ಲ ಬಿದ್ದವಾಗ, ಯಾವುದಾದ್ರು ಒಂದು ಮರ ಬಿದ್ದವಾಗ ಏನಾಗುತ್ತೆ, ಅದು ಕಲ್ಕಂಬ ತುಂಡಾಗುತ್ತೆ. ಸಿಮೆಂಟ್ ಪೋಲ್ ನೀವು ಎಕ್ಸಾಕ್ಟ್ ನೀವು ಒಂದು ಹೈ ಕ್ವಾಲಿಟಿ ಸಿಮೆಂಟ್ ಪೋಲ್ ಮಾಡಿದ್ರೆ ಅದು ತುಂಬ ಕಾಸ್ಟ್ ಆಗುತ್ತೆ. ಮತ್ತು ಲೇಬರ್ ಸಹ ನಿಮಗೆ ಇಷ್ಟು ಕಂಬ ನೆಡಲಿಕ್ಕೆ ಸಾಮಾನ್ಯ 5-6 ದಿನ ನಿಮಗೆ ನೆಡಲಿಕ್ಕೆ ಟೈಮ್ ತಗೊಳುತ್ತೆ. ಇದು ಫಾಸ್ಟಾಗಿ ಆಗುತ್ತೆ. ಮತ್ತು ಒಂದು 10 ವರ್ಷ ನಂತರ ನೀವು ಬೇಕಾದ್ರೆ ಅದನ್ನು ಆರಾಮಾಗಿ ನೀವು ರೀಸೇಲ್ ಮಾಡ್ಬೋದು, ಅಥವಾ ಅದನ್ನು ನೀವು ಒಂದು ಗುಜರಿಗೆ ಸಹ ಸ್ಕ್ರ್ಯಾಪ್ ಎಲ್ಲ ಸಹ ಮಾಡ್ಬೋದು. ಇದು ಕಂಪನಿಯ ಸ್ಟ್ಯಾಂಡರ್ಡ್ 10 ವರ್ಷ ಏನು ಲೈಫ್ ಬರುತ್ತೆ. 60 ಮಂತ್ ವಾರಂಟಿ ಬರುತ್ತೆ, 60 ಮಂತ್ಗಳ ವಾರಂಟಿ ಬರುತ್ತೆ. 10 ವರ್ಷ ನಿಮ್ಗೆ ಲೈಫ್ ಅಂತ ಬರುತ್ತೆ, ಅದು ಅಶ್ಯೂರ್ಡ್ ವಾರಂಟಿ ಬರುತ್ತೆ. ಪೇಂಟಿಂಗೆಲ್ಲ ಮಾಡಿಕೊಂಡು ಮತ್ತೆ ನೀವು ತುಂಬ ಮೇಂಟೈನ್ ಮಾಡ್ಕೊಂಡಾಗ, ನಿಮಗೆ ನಿರ್ವಹಣೆ ಮಾಡ್ಕೊಂಡಾಗ ಒಂದು 20 ವರ್ಷಕ್ಕೆ ಏನೂ ತೊಂದರೆ ಇಲ್ಲ. ಇದು ಮಾಡಲಿಕ್ಕೂ ಸಹ ಫಾಸ್ಟ್ ಆಗುತ್ತೆ. ಇಲ್ಲಿ ಸಹ ಕಾಂಕ್ರೀಟ್ ಇನ್ಬಿಲ್ಟ್ ಮಾಡಿ ಪ್ರತಿಯೊಂದು ಕಾಂಕ್ರೀಟನ್ನು ಮಿಕ್ಸಿಂಗಲ್ಲಿ ಮಾಡಿರುವಂಥದ್ದು ನೋಡ್ಬೋದು. ಇಲ್ಲಿ ಟ್ಯಾಗಿಂಗ್ ನೋಡ್ಬೋದು. ಈ ಥರ ಗ್ರೂವಿಂಗ್ ನಾವೇ ಮಾಡಿಕೊಡ್ತೇವೆ. ಡಬಲ್ ಕೋಟ್ ಪೇಂಟ್ ಮಾಡಿರುವಂಥದ್ದು. ಇದು ಸಾಮಾನ್ಯ ಹೇಳಿದಾಗ ನೀವು ಮೇಂಟೈನ್ ಮಾಡಿಕೊಂಡ್ರೆ ತುಂಬ ನಿಮ್ಗೆ ಲೈಫ್ ಬರುತ್ತೆ. ಒಂದು ಆರಾಮಾಗಿ ಫಾಸ್ಟಾಗಿ ಮಾಡ್ಬೋದು. ಸಾಮಾನ್ಯ ಈ ಮರ ಎಲ್ಲ ಬಿದ್ದಾವಾಗ ಹಳ್ಳಿ ಪ್ರದೇಶದಲ್ಲಿ ಮೇಂಟೈನಿಗೆ ತುಂಬ ಈಸಿ ಆಗುತ್ತೆ. ಇದು ಕಂಬ ಏನು ತುಂಡಾಗಲ್ಲ, ಎಲ್ಲಂಗೆ ತುಂಡಾಗೋದಿಲ್ಲ. ಅದನ್ನು ನೀವು ಕಲ್ಕಂಬ ಸಿಮೆಂಟ್ ಕಂಬ ಮಾಡಿದರೆ ಕಂಬ ತುಂಡಾಗುವ ಚಾನ್ಸಸ್ ಇರುತ್ತೆ. ಇದು ಪ್ರಧಾನ ಬೆನಿಫಿಟ್ಟೇ ನಿಮಗೆ ರೆಸಿಡ್ಯೂಯಲ್ ವ್ಯಾಲ್ಯೂ, ಎರಡು ನಿಮ್ಗೆ ಅದನ್ನು ವ್ಯಾಲ್ಯೂ ಸಿಗುತ್ತೆ. ಹಾಗೆಯೇ ಅದನ್ನು ನೀವು ಸ್ಕ್ರ್ಯಾಪಿ ಸಹ ಹಾಕ್ಬೋದು ಒಂದು 10 ವರ್ಷ 15 ವರ್ಷ ಆದಮೇಲೆ. ಇನ್ನೊಂದಾಗಿ ಏನಂತ ಹೇಳಿದ್ರೆ ನಿಮಗೆ ಮಾಡಲಿಕ್ಕೆ ಫಾಸ್ಟ್ ಆಗುತ್ತೆ, ಕಾಸ್ಟ್ ಕಡಿಮೆ ಆಗುತ್ತೆ, ಕಡಿಮೆ ರೇಟಲ್ಲಿ ನಿಮಗೆ ಫಿಟ್ಟಿಂಗ್ ಆಗುತ್ತೆ. ಇಲ್ಲ ನೆಲಕ್ಕೆ ಟಚ್ ಆಗಿದೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಬೇಕು. ಎರಡನೇ ಗುಂಡಿ ತೋಡುವಾಗ ಅವರು ಸ್ವಲ್ಪ ಇದು ಮಾಡಿದ್ದಾರೆ. ನಾವು ಫಿಟ್ಟಿಂಗ್ ಮಾಡುವಾಗ ಈ ಒಂದು ಸಿಸ್ಟಮ್ ಇಲ್ಲಾಗಿ, ಅಂದರೆ ಈ ಗುಂಡಿ ಇಲ್ಲಾಗಿತ್ತು. ಎರಡನೇ ಗುಂಡಿ ತೆಂಗಿನ ಸಸ್ಯ ನೆಡಲಿಕ್ಕೆ ಗುಂಡಿ ತೋಡಿದ್ದಾರೆ, ಆ ಮಣ್ಣನ್ನು ಇಲ್ಲಿ ಹಾಕಿದ್ದಾರೆ ನೋಡ್ಬೋದು. ಯಾವುದು ಅವಾಯ್ಡ್ ಮಾಡ್ಕೊಂಡು ಶಾಕ್ ತುಂಬಾ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ 5 ಲೈನ್ ನಿಮ್ಗೆ ಶೋ ಮಾಡ್ತೇನೆ ನೋಡಿ. ಇಲ್ಲಿ 5 ಲೈನ್ಸ್ ಇದೆ. ಒಂದೇ ಲೈನ್ ನೋಡಿ, ಎರಡು ಆ ಕಡೆ ಬಂದಂಥ ತಂತಿಗಳು ಈ ಕಡೆಗೆ ಒಂದೇ ಕಾರ್ನರ್ ಮುಖಾಂತರವಾಗಿ ಪಾಸ್ ಮಾಡಿದ್ದೇವೆ ನೋಡ್ಬೋದು. ಒಂದೇ ಕಾರ್ನರ್ ಮುಖಾಂತರ ಪಾಸ್ ಮಾಡಿರೋದು. ಇದು ಕಾರ್ನರ್ ಸಹ ಏನು CPVC corner, ಇದು ಒಳ್ಳೆಯ ಒಂದು ಕ್ವಾಲಿಟಿಯ ಕಾರ್ನರು ನೋಡಿ. ಪ್ರತಿಯೊಂದು ಇಲ್ಲಿಕ್ಕೆ ಒಂದೂವರೆ ಆವಾಗ ಹೇಳಿದಾಗೆ ನೋಡಿ ನೋಡ್ಬೋದು. ಇಷ್ಟು ಟೈಟ್ ಮಾಡು ಸಹ ಏನು ನೋಡಿ, ಎಲ್ಲಿ ಏನು ಬ್ರೇಕೇಜ್ ಇಲ್ಲ, ಏನು ಬಿರುಕುಗಳಿಲ್ಲ, ಕ್ರ್ಯಾಕ್ಸ್ಗಳಿಲ್ಲ, ಟೈಟಾಗಿ ಕೂರುತ್ತೆ. ಇಲ್ಲಿ ಅಂತ ಹೇಳಿದ್ರೆ 1.5 ಇಂಚಿದ್ದು 5 mm ಥಿಕ್ನೆಸ್ಸಿನ ಎಲ್ ಆ್ಯಂಗ್ಲರ್ ಇದು. ಕರೆಕ್ಟ್ ಮೂಲೆಗೆ ನಾವು ಟ್ಯಾಗ್ ಮಾಡಿದ್ದೇವೆ. ಇದೆಲ್ಲ ಒಂದು ಫೆನ್ಸ್ ವರ್ಕ್ಗಳು ನಮ್ಮ fence field civil expert Gurukiran ಮತ್ತು ಅವ್ರ ತಂಡದಲ್ಲಿ ಒಳ್ಳೆಯ ಥರ ನಮಗೆ ಫಿಟ್ಟಿಂಗ್ ಮಾಡಿಕೊಟ್ಟಿದ್ದಾರೆ.
ನೋಡಿದ್ರೆ ಎಲ್ಲ ಆ್ಯಂಗ್ಲಲ್ಲಿ ನೋಡ್ಬೋದು. ಇದಿಷ್ಟು ಸರೌಂಡಿಂಗ್ ಕವರಿಂಗ್ ಇದು. ಅದು ಅವರ ಮನೆ ಕಾಣಿಸ್ಬೋದು. ಇದು ಸ್ಪ್ರಿಂಕ್ಲರ್ ಸಿಸ್ಟಮ್ ಸಹ ಒಳ್ಳೆಯ ರೀತಿಯಲ್ಲಿ ನಿರ್ವಹಣೆ ಮಾಡಿಕೊಂಡಿದ್ದಾರೆ. ಟೋಟಲ್ ಒಂದು 70 ಕಂಬಲ್ಲಿ ಆಗಿದೆ. 65 ಸಾಮಾನ್ಯ ಸಣ್ಣ 5 ಕಂಬಗಳು ಕಾರ್ನರ್ ಎಲ್ಲ ಸೇರಿ 70 ಕಂಬಲ್ಲಿ ಫಿನಿಶ್ ಆಗಿರುವಂಥದ್ದು. ನಮ್ಮ ಉಡುಪಿ ಜಿಲ್ಲೆ ಒಳಗಡೆ ಆದರೆ 50,000ಕ್ಕೆ ಇದು ಕಂಪ್ಲೀಟ್ ಆಗುತ್ತೆ. ಔಟ್ ಆಫ್ ಡಿಸ್ಟಿಕ್ ಆದರೆ ಒಂದು ಟ್ರಾನ್ಸ್ಪೋರ್ಟ್ ಒಂದು ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ಫಿಟ್ಟಿಂಗ್ ಮಾಡಿಕೊಡ್ತೇವೆ. ಇಲ್ಲ ನೀವೇ ರೆಡಿ ಮಾಡ್ಕೊಂಡು ನೀವು ರೆಡಿ ಮಾಡ್ಕೊಳ್ಬೋದು ಈ ಒಂದು ಸಿಸ್ಟಮನ್ನು. ಈ ಥರ ಕಂಬಗಳನ್ನು ನೀವು ವೆಲ್ಡಿಂಗಲ್ಲಿ ನೀವೇ ಮಾಡ್ಕೊಳ್ತೀರಿ ಅಂತ ಹೇಳಿದ್ರೆ ಮಾಡ್ಕೊಳ್ಳಿಕ್ಕೂ ಅನುಕೂಲ ಮಾಡ್ಕೊಳ್ಬೋದು. ಅದೊಂದು ಫುಲ್ ವೀಡಿಯೋ ನಮ್ಮ ಡಿಸ್ಕ್ರಿಪ್ಷನ್ ಅಪ್ಲೋಡ್ ಮಾಡಿರ್ತೇವೆ, ಅದು ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ ಕಂಬ ನಾವು ಕ್ಲೀನಾಗಿ ತೋರಿಸಿದ್ದೇವೆ, ನಮ್ಮ ಡಿಸ್ಕ್ರಿಪ್ಷನಲ್ಲಿ ಅಪ್ಲೋಡ್ ಮಾಡಿರ್ತೇವೆ, ಅದು ನೀವು ನೋಡ್ಕೊಳ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಈ ಥರ ಒಂದು ಮರಗಳೆಲ್ಲ ಬಿದ್ದಾವಾಗ ನಿಮಗೆ ಇದು ಪ್ಲಸ್ ಆಗುತ್ತೆ. ಈ ಮರ ಕಡಿದ್ರ ಮೇಲೆ ಬಿದ್ದ ಒಂದು ಇದ್ರ ಮೇಲೆ ಫೆಲ್ ಆಫ್ ಆದಾಗ ನಿಮಗೆ ಕಂಬ ಡ್ಯಾಮೇಜ್ ಆಗೋಲ್ಲ, ಕಂಬಗಳು ಏನು ಮುರಿಯಲ್ಲ, ಅದು ಥಿಕ್ನೆಸ್ ಆಗೇ ಇರುತ್ತೆ, ಸ್ಟ್ರೈನ್ ಆಗಿರುತ್ತೆ. ಅದೇ ಸಿಮೆಂಟ್ ಕಂಬ ಕಲ್ಲು ಕಂಬ ಅದು ಮುರಿದೋಗೋ ಚಾನ್ಸಸ್ ಇರುತ್ತೆ. ಬಟ್ ಇದು ಬ್ರೇಕ್ ಆಗೋದಿಲ್ಲ, ಯಾವುದು ಕಂಬಗಳು ಸ್ಟ್ರಾಂಗ್ ಆಗಿರುತ್ತೆ. ಇಲ್ಲಿ ಬಳಸ್ತೇವೆ ಟಾಟಾ ವೈರ್ 2.5 mm, ಒಂದು KGಗೆ MRP ಸಾಮಾನ್ಯ 175 ಇದೆ, 165 ಡಿಸ್ಕೌಂಟ್ ಮಾಡಿಕೊಡ್ತೇವೆ. ಇನ್ಸುಲೇಟರ್ ನಿಮಗೆ ಟ್ಯಾಗಿಂಗ್ ಇನ್ಸುಲೇಟರ್ ಇದು ಒಂದು ಪೀಸಿಗೆ, ಇದು ಜಂಬೋ ಸೈಜ್, ದೊಡ್ಡ ಸೈಜ್ ನೋಡ್ಬೋದು. ಇದು ನಿಮಗೊಂದು 15 ರೂಪಾಯಿ ಒಳಗಡೆ ನಿಮಗೆ ಈ ಇನ್ಬಿಲ್ಟ್ ಟ್ಯಾಗಿಂಗಲ್ಲಿ ಬರುತ್ತೆ, ಡಿಸ್ಕೌಂಟ್ ಮಾಡಿಕೊಡ್ತೇವೆ. ಇದು ಸೂರ್ಯ ಕಂಪನಿಯ ಪೈಪ್. ಇದು ಸೂರ್ಯ ಕಂಪ್ನಿ ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ ಎಲ್ಲ ಅಂಗಡಿಯಲ್ಲಿ. ಅಪೋಲೋ ಹಾಗೆ ಜೈನ್ ಮತ್ತು ಪ್ರಕಾಶ ಬರುತ್ತೆ, ಇಲ್ಲ ಅಂತಿಲ್ಲ, ಬಟ್ ಅದು ಕಾಸ್ಟ್ಲಿ ಆಗುತ್ತೆ ಮತ್ತು ಸ್ಟ್ಯಾಂಡರ್ಡ್ ಇರುವುದಿಲ್ಲ. ಹಾಗೆ ನಿಮಗೆ ಸೂರ್ಯ ಕಂಪ್ನಿ ಪ್ರಿಫರೇಬಲ್ ಮಾಡಿದ್ದೇವೆ, ಒಂದು ಅವರ ಒಂದು ಅಗತ್ಯತೆಗೆ ಅನುಗುಣವಾಗಿ ಮಾಡಿರುವಂಥದ್ದು. ನಮ್ಮ ವಿಶ್ವಾಸಿಗರು ಯಾವ್ದು ಪ್ರಿಫರ್ ಮಾಡ್ತಾರೆ ಆ ಪ್ರಿಫರೇಬಲಲ್ಲಿ ಮಾಡಿಕೊಟ್ಟಿರುವಂಥದ್ದು. ಇದು ಒಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್, ಮೂರೇ ಕಂಬಕ್ಕೆ ಮಾಡೋದು. ಆ ಕಡೆ ಹೈಟ್ ಇದೆ, ಈ ಕಡೆ ಡೌನ್ ಇದೆ, ಆ ಕಡೆ ಎತ್ತರ ಪ್ರದೇಶ, ಈ ಕಡೆ ತಗ್ಗು ಪ್ರದೇಶ. ಹಾಗಾಗಿ ಒಂದು ಜಸ್ಟ್ ಒಂದು ಹೈಟ್ ಮಾಡಿ ಕೊಟ್ಟಿರುವಂಥ ಮೂರೇ ಕಂಬಕ್ಕೆ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾನೆ ನೋಡಿ. ಇಲ್ಲಿ ಒಂದು ಫಸ್ಟ್ ಕಂಬ, ಸೆಕೆಂಡ್ ಮತ್ತು ಕಾರ್ನರಲ್ಲಿ ಮಾಡಿರುವಂಥದ್ದು. ಮೂರು ಕಂಬಕ್ಕೆ ಮಾತ್ರ ನಾವು ಸ್ಪೆಷಲ್ ಆಗಿ ಒಂದು ಅಡ್ಜಸ್ಟ್ಮೆಂಟ್ ಮಾಡಿರುವಂಥದ್ದು. ಮೇಲ್ಗಡೆ ಎತ್ತರ ಇದ್ದು ಕೆಳಗಡೆ ತಗ್ಗಿರುವುದರಿಂದ ಒಂದು ಅಡ್ಜಸ್ಟ್ಮೆಂಟನ್ನು ಮಾಡಿದ್ದೇವೆ. ನಿಮಗೆ ಪವರ್ ಸೆಟಪ್ ಬಗ್ಗೆ ಒಳಗಡೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ ಸ್ನೇಹಿತರೆ. ಪವರ್ ಸೆಟಪ್ ಬಗ್ಗೆ ನೋಡ್ಬೋದು. 40 ವ್ಯಾಟಿನ ಸೋಲಾರ್ ಪ್ಲೇಟ್ ಮೇಲ್ಗಡೆ ಹಂಚಿನ ಮಾಡಿಗೆ ಫಿಟ್ ಮಾಡಿದ್ದೇವೆ. ಇದು ಅವರ ಮನೆ, ಇದು ಅವರ ತೋಟ. ನಿಮಗೆ ನೋಡ್ಬೋದು. 40 ವ್ಯಾಟ್ ಸೋಲಾರ್ ಪ್ಯಾನಲ್ ಎಕ್ಸೈಡ್ ಕಂಪ್ನಿದು. ಇದಕ್ಕೆ 60 ಮಂತ್ರಲ್ಲಿ ವಾರಂಟಿ ಇದೆ. ಇಲ್ಲಿ ಅದು ಔಟಿಂಗ್ ಪಾಸಿಂಗ್ ಬರುತ್ತೆ, ಫೆನ್ಸ್ ಮತ್ತು ಅರ್ತ್. ಒಳಗಡೆ ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ ನೋಡ್ಬೋದು. ಇದು ಒಂದು ಸಣ್ಣ ಸಿಸ್ಟಮ್, ಅಂದರೆ ಸಾಮಾನ್ಯ ಇವರಿಗೆ ಹಗಲಿನಲ್ಲಿ ತುಂಬ ಯೂಸ್ ಆಗುತ್ತೆ. ಇದೊಂದು ನೈಟಲ್ಲಿ ಹೆಚ್ಚು ಅವ್ರಿಗೆ ಯೂಸ್ ಇಲ್ಲ ಆ್ಯಕ್ಚುಲಿ. ನೈಟಲ್ಲಿ ಇಲ್ಲಿ ಏನು ಪ್ರಾಣಿಗಳು ಬರುವುದಿಲ್ಲ, ಹಾಗೆ ಸಣ್ಣ ಬ್ಯಾಟ್ರಿ ಫಿಟ್ ಮಾಡಿರುವಂಥದ್ದು. ನೈಟ್ ಬೇಕಂತ ದೊಡ್ಡ ಬ್ಯಾಟ್ರಿ ಇನ್ಸ್ಟಾಲ್ ಮಾಡ್ಬೋದು ಫ್ಯೂಚರಲ್ಲಿ. ರಾತ್ರಿ ನಮಗೆ ಫುಲ್ ಬ್ಯಾಕಪ್ ಬೇಕು ಅಂತ ಹೇಳಿದ್ರೆ 20 Ah ಅಥವಾ 32 H 20 H battery fit ಮಾಡ್ಬೋದು. 40 ವ್ಯಾಟ್ನಲ್ಲಿ ಚಾರ್ಜ್ ಆಗುತ್ತೆ ಅದು. ಇವಾಗ ಅವರಿಗೆ ರಾತ್ರಿ ಏನು ಇಲ್ಲಿ ಪ್ರಾಣಿಗಳ ಕಾಟ ಇರುವುದಿಲ್ಲ, ಹಾಗಾಗಿ ಸಣ್ಣ ಬ್ಯಾಟ್ರಿ ಅವರಿಗೆ ಫಿಟ್ ಮಾಡಿಕೊಟ್ಟಿರುವಂಥದ್ದು. ನಮ್ಮ ಸರ್ವಿಸ್ ಮೀಟರ್ ಲೋಗೋ ತೋರ್ಬೋದು. ಇದು ಸ್ವಿಚ್ ಆನ್ ಮಾಡಿದ ತಕ್ಷಣ ಫೆನ್ಸ್ ಆನ್ ಆಗುತ್ತೆ. ಈ ಒಳಗಡೆ ನಿಮಗೆ ಎಕ್ಸ್ಪ್ಲೇನ್ ಕೊಡ್ತೇನೆ ನೋಡಿ. ಇದು ಫೆನ್ಸ್ SLN, ಇದು ಸಣ್ಣ ಅಂದರೆ ನಾವೇ ರೆಡಿ ಮಾಡುವಂಥ ಸೆಟ್ಟಿಂಗ್ ಅಸೆಂಬಲ್ ಮಾಡುವಂಥ ಫೆನ್ಸ್ ಎನರ್ಜೈಸರ್ ಇದು. ಇದು ಫೆನ್ಸ್ ನೋಡುವುದು ಕೆಂಪು ಲೈನ್ ಫೆನ್ಸ್, ಇದು ಫೆನ್ಸಿಗೆ ಮೂವ್ ಆಗುತ್ತೆ. ಅರ್ಥ ಅದು ಬ್ಲ್ಯಾಕ್ ಆಗಿದೆ, ಅದು ಆ ಕಡೆ ಮೂವ್ ಆಗುತ್ತೆ, ಅದು ಔಟಿಂಗ್ ಹೊರಗಡೆ ಪಾಸ್ ಮಾಡಿದ್ದೇವೆ. ಇದು 7 AH ಬ್ಯಾಟ್ರಿ, ಇದು ಮೇಂಟೆನೆನ್ಸ್ ಫ್ರೀ ಬ್ಯಾಟ್ರಿ. ಮೇಜರಾಗಿ ಇಲ್ಲಿ ಡಿಸ್ಟಿಲ್ ವಾಟರ್ ಮೇಂಟೆನೆನ್ಸ್ ಇಲ್ಲ ಬ್ಯಾಟ್ರಿಗೆ, ಇದು ಮೇಂಟೆನೆನ್ಸ್ ಫ್ರೀ. ಇದು ಯಾವುದೇ ಡಿಸ್ಟಿಲ್ ವಾಟರ್ ಮೇಂಟೆನೆನ್ಸ್ ಇಲ್ಲ, ಡ್ರೈ ಬ್ಯಾಟ್ರಿ ಆಗಿರುತ್ತೆ. ಇದು ಬ್ಯಾಟ್ರಿ ಕನೆಕ್ಷನ್ ಬಂದಿರುತ್ತೆ. ಚಾರ್ಜಿಂಗ್ ಕಂಟ್ರೋಲ್ ನೋಡಿ, ಎಕ್ಸ್ಟೆಡ್ ಕಂಪ್ನಿ ಫಿಟ್ ಮಾಡಿ ಚಾರ್ಜಿಂಗ್ ಕಂಟ್ರೋಲರ್. ಚಾರ್ಜಿಂಗ್ ಕಂಟ್ರೋಲ್ ನೋಡಿ ಇಂಡಿಕೇಶನ್ ನಿಮ್ಗೆ ಕಾಣಿಸ್ಬೋದು. ಇಲ್ಲಿ ನಿಮಗೆ ಏನು ಸೋಲಾರ್ ಒಂದು ಆರೆಂಜ್ ಲೈಟ್ ನೋಡಿ, ಸಾಮಾನ್ಯ ಡಿಮ್ ನಾನು ಇವಾಗ ಸಂಜೆ ಸಮಯ ಬಿಸಿಲು ಕಡಿಮೆ ಇದೆ, ಹಾಗಾಗಿ ಸಹ ನೋಡಿ ಇಲ್ಲಿ ನಿಮಗೆ ಸೋಲಾರ್ ಚಾರ್ಜಿಂಗ್ ಬರ್ತಾ ಇದೆ. ಆರೆಂಜ್ ಬ್ಲಿಂಕಿಂಗ್ ಅದು ಸೋಲಾರ್ ಚಾರ್ಜಿಂಗ್ ಬರ್ತದೆ. ಲೋಡ್ ಆನ್ ಅಂತ ಗ್ರೀನ್ ಇರುತ್ತೆ ನೋಡೋದು, ಲೋಡ್ ಆನ್ ಅದು. ಇದು ಕನೆಕ್ಷನ್ ಬಗ್ಗೆ ನೋಡ್ಬೋದು. ಇಲ್ಲಿ ಸೋಲಾರ್ ಪ್ಯಾನಲ್ ಪ್ಲಸ್ ಫಸ್ಟಿಗೆ ನಾವು ಲೋಡ್ ಕನೆಕ್ಟ್ ಮಾಡಬೇಕು. ಸೊ ಚಾರ್ಜಿಂಗ್ ಕಂಟ್ರೋಲ್ ಫಿಟ್ ಮಾಡೋ ಬಗ್ಗೆ ಕೆಲವರಿಗೆ ಗೊಂದಲ ಇರ್ಬೋದು, ನಿಮಗೆ ಅದನ್ನು ನಿಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡಲಿಕ್ಕಿದ್ದಾನೆ. ಇದು ಸೋಲಾರ್ ಪ್ಯಾನಲ್ ಬಂದಂಥ ಕೇಬಲ್, ಕೋಟೆಡ್ ಕೇಬಲ್ 1.5 mm ಗೇಜನ್ನು ಯೂಸ್ ಮಾಡಿದ್ದೇವೆ. ಇಲ್ಲಿ ಫಸ್ಟಿಗೆ ಲೋಡ್ ಕನೆಕ್ಟ್ ಮಾಡಿ ನೋಡಿ, L plus ಮತ್ತು L minus ಇದೆ ನೋಡಿ. ಅದನ್ನು L plus ನಾವು ರೆಡ್ ಮಾಡಿದ್ದೇವೆ ನೋಡ್ಬೋದು. ಇದು ನಿಮಗೆ ಸ್ವಿಚ್ಚಿನ ಇನ್ಪುಟ್ಟಿಗೆ ಕನೆಕ್ಟ್ ಆಗುತ್ತೆ. ಇಲ್ಲಿ ಸ್ವಿಚ್ಚಿನ ಇನ್ಪುಟ್ಟಿಗೆ ಕನೆಕ್ಟ್ ಮಾಡಿದ್ದೇವೆ, ಕಾಣಿಸ್ಬೋದು ನಿಮಗೆ. ಔಟ್ಪುಟ್ ಅನ್ನೋದು ಫೆನ್ಸಿನ ಒಂದು ಇನ್ಪುಟ್ಟಿಗೆ ಕನೆಕ್ಟ್ ಆಗುತ್ತೆ ಔಟ್ಪುಟ್. ಹಾಗೆಯೇ ಇದು ಇಲ್ಲಿ ನೋಡಿ, ಇಲ್ಲಿ ಬರುತ್ತೆ ಕನೆಕ್ಷನ್ ಅನ್ನೋದು ಇಲ್ಲಿ ಬರುತ್ತೆ. ಮೈನಸ್ ಅನ್ನೋದು ಏನು ಮಾಡಿದೆ, ಎಲ್ ಮೈನಸ್ ಒಂದು ಬ್ಲೂ ಮಾಡೋದು, ಯೆಲ್ಲೋ ಮಾಡಿದ್ದೇವೆ, ಅಂದರೆ ಹಳದಿ ಕಲರ್ ಮಾಡಿದ್ದೇವೆ. ಅದು ಡೈರೆಕ್ಟಾಗಿ ಮೈನಸ್ನಲ್ಲಿ ಕನೆಕ್ಟ್ ಮಾಡಿದೆ ನೋಡ್ಬೋದು. ಎಲ್ ಪ್ಲಸ್ಸನ್ನು ಸ್ವಿಚ್ಚಿನ ಇನ್ಪುಟ್ಟಿಗೆ ಕೊಟ್ಟಿದ್ದೇವೆ. ಸ್ವಿಚ್ಚಿನ ಇನ್ಪುಟ್ ಇದು, ಇದಕ್ಕೆ ಎಲ್ ಪ್ಲಸ್ಸನ್ನೇ ಕೊಟ್ಟಿರುವಂಥದ್ದು. ಅದು ಎಲ್ ಪ್ಲಸ್ ಸ್ವಿಚ್ ಆನ್ ಮಾಡಿದ ತಕ್ಷಣ ನೋಡ್ಬೋದು ನಿಮಗೆ ಈಗ ಮಿಷನ್ ಆನ್ ಆಗುತ್ತೆ. ಹಾಗಾಗಿ ಏನು ಮಾಡಿದ್ದೇವೆ, ಈ ಫೆನ್ಸ್ ಮಿಷಿನ ಬ್ಯಾಟ್ರಿ ಪ್ಲಸ್ ಅಂತಿದೆ ನೋಡ್ಬೋದು, ಅದನ್ನು ನಾವು ಸ್ವಿಚ್ಚಿನ ಔಟ್ಪುಟ್ಟಿಗೆ ಕನೆಕ್ಟ್ ಮಾಡುವಂಥದ್ದು. ಎಲ್ ಪ್ಲಸ್ ಸ್ವಿಚ್ ಇನ್ನಿ ಕೊಟ್ಟಿರುವಂಥದ್ದು. ಔಟನ್ನು ನಾವು ಫೆನ್ಸ್ ಎನರ್ಜೈಸನ್ನು ಇನ್ಪುಟ್ ಬರುತ್ತೆ ನೋಡಿ, ಇದಕ್ಕೆ ಕನೆಕ್ಟ್ ಮಾಡಿದ್ದೇವೆ. ಮೈನಸ್ ಅನ್ನೋದು ಬ್ಲ್ಯಾಕ್ ಇದೆ, ಅದನ್ನು ಡೈರೆಕ್ಟಾಗಿ ನಾವು ಏನು ಮಾಡ್ತೀವಿ, ಇಲ್ಲಿ ಮೈನಸನ್ನು ಎಲ್ಲೋ ತಗೊಂಡಿದ್ದೇವೆ ಯಾವುದು ಚಾರ್ಜಿಂಗ್ ಕಂಟ್ರೋಲಲ್ಲಿ. ಅದರ ಮೈನಸ್ಸಿಗೆ ನಾವಿಲ್ಲಿ ಡೈರೆಕ್ಟಾಗಿ ಕನೆಕ್ಟ್ ಮಾಡಿರೋದು, ಡೈರೆಕ್ಟ್ ಕನೆಕ್ಷನ್. ಪ್ಲಸ್ ಅದು ಸ್ವಿಚ್ ಕನೆಕ್ಟ್ ಆಗುತ್ತೆ, ಯಾವುದು ಲೋಡ್ ಪ್ಲಸ್ ಸ್ವಿಚ್ ಕನೆಕ್ಟ್ ಆಗುತ್ತೆ, ಲೋಡ್ ಮೈನಸ್ ಡೈರೆಕ್ಟ್ ಇರುತ್ತೆ. ಹಾಗೆ ಬ್ಯಾಟ್ರಿ ಪ್ಲಸ್ ನೋಡ್ಬೋದು, ಗ್ರೀನ್ ಮಾಡಿದ್ದೇವೆ. ಬ್ಯಾಟ್ರಿ ಪ್ಲಸ್ ನೋಡಿ, ಗ್ರೀನ್ ಕಲರನ್ನು ನಾವು ಪ್ಲಸ್ ಅಂತ ಸಿಂಬಲ್ ಮಾಡಿದ್ದೇವೆ. ಅದು ಬ್ಯಾಟ್ರಿಯ ಪ್ಲಸ್ಸಿಗೆ ಕನೆಕ್ಟ್ ಆಗುತ್ತೆ ನೋಡ್ಬೋದು ನಿಮಗೆ, ಗ್ರೀನ್ ಕಲರ್ ಇದೆ ನೋಡ್ಬೋದು, ಅದು ಕನೆಕ್ಟ್ ಆಗುತ್ತೆ ಗ್ರೀನ್ ಕಲರ್. ಹಾಗೆ ಮೈನಸ್ ಒಂದು ಬ್ಲ್ಯಾಕ್ ಮಾಡಿದ್ದೇವೆ ನೋಡ್ಬೋದು, ಮೈನಸಲ್ಲಿ ಬ್ಲ್ಯಾಕ್ ಮಾಡಿದ್ದೇವೆ, ಬ್ಲ್ಯಾಕಿಗೆ ಕನೆಕ್ಟ್ ಮಾಡಿದ್ದೇವೆ, ಬ್ಲ್ಯಾಕ್ ಕನೆಕ್ಟ್ ಮಾಡಿದ್ದೇವೆ. ಬರೀ ಸಿಂಪಲ್ ಕನೆಕ್ಷನ್. ಹಾಗೆ ಲಾಸ್ಟಾಗಿ ಸೋಲಾರ್ ಪ್ಯಾನಲ್ ಕನೆಕ್ಟ್ ಮಾಡಬೇಕು. ಸೋಲಾರ್ ಪ್ಯಾನ್ ನೋಡಿ, ಈ ಕೇಬಲ್ ಹೀಗೆ ಬಂದಿರುವ ಕೇಬಲ್ ಮೇಲ್ಗಡೆ ಪ್ಯಾನಲಿಂದ ಹೀಗೆ ಬಂದಿದೆ ಕೇಬಲ್.
ಇದು ನಾವು ಕನೆಕ್ಟ್ ಮಾಡಿರುವಂಥದ್ದು. ಇದು ಈ ಕಡೆ ಪಾಸ್ ಆಗುತ್ತೆ, ಇಲ್ಲಿ ಹೋಲಲ್ಲಿ ಪಾಸ್ ಆಗುತ್ತೆ, ದೊಡ್ಡ ಹೋಲ್ ಮಾಡಿದ್ದೇವೆ, ಅದರ ಔಟ್ಸೈಡ್ ಸೈಡಲ್ಲಿ ಪಾಸ್ ಮಾಡಿದ್ದೇವೆ, ನೋಡ್ಬೋದು ಇಲ್ಲಿ. ಇದು ರೆಡ್ ಒಂದು ಪ್ಲಸ್ ಆಗಿದೆ, ಎಸ್ ಪ್ಲಸ್ ರೆಡ್ ಕನೆಕ್ಟ್ ಮಾಡಿದೆ. ಬ್ಲ್ಯಾಕ್ ಅನ್ನೋದನ್ನು ನಾವು ಎಸ್ ಮೈನಸ್ ಮೈನಸ್ ಕನೆಕ್ಟ್ ಮಾಡಿದ್ವಿ. ಇನ್ನೊಮ್ಮೆ ನೀವು ಎಷ್ಟು ಕೊಡ್ತೇವೆ ಕ್ಲಿಯರಾಗಿ ನೋಡಿ. ಲೋಡ್ ಪ್ಲಸ್ಸನ್ನು ಲೋಡ್ನ ಪ್ಲಸ್ ಕನೆಕ್ಟ್ ಮಾಡಬೇಕು. ಎಲ್ ಪ್ಲಸ್ಸನ್ನು ನಾವು ಸ್ವಿಚ್ಚಿನ ಇನ್ಪುಟ್ಟಿಗೆ ಕೊಟ್ಟಿದ್ದೇವೆ, ಔಟ್ಪುಟ್ಟನ್ನು ಫೆನ್ಸಿನ ಇನ್ಪುಟ್ಟಿಗೆ ಕನೆಕ್ಟ್ ಮಾಡಿದ್ದೇವೆ. ಎಲ್ ಮೈನಸನ್ನು ಹಳದಿ ಕಲರ್ ಮಾಡಿದ್ದೇವೆ, ಅದನ್ನು ಡೈರೆಕ್ಟಾಗಿ ಮೈನಸ್ಸಿಗೆ ಇಲ್ಲಿ ಕನೆಕ್ಟ್ ಮಾಡಿದ್ದೇವೆ. ಅದು ಫೆನ್ಸಿನ ಇನ್ಪುಟ್ ಬರುತ್ತೆ, ಇವೆರಡು ವೈರ್ ಕಾಣಿಸ್ಬೋದು ನಿಮಗೆ. ಇದು ಕನೆಕ್ಷನ್ ಕೇಬಲ್ ಕನೆಕ್ಟ್ ಮಾಡಿರುವಂಥದ್ದು. ಒಂದು ಸ್ವಿಚ್ಚಿಗೆ ಕನೆಕ್ಟ್ ಆಗುತ್ತೆ, ಇನ್ನೊಂದು ಮೈನಸ್ಸಿಗೆ ಕನೆಕ್ಟ್ ಆಗುತ್ತೆ, ಎಲ್ ಮೈನಸ್ಸಿಗೆ. ಬಿ ಪ್ಲಸ್ ಅನ್ನೋದು ಬ್ಯಾಟ್ರಿ ಪ್ಲಸ್, ಅದು ಗ್ರೀನ್ ಮಾಡಿದೆ, ಗ್ರೀನ್ ಕಲರ್ ವೈರ್ನ ಇಟ್ಕೊಂಡಿದ್ದೇವೆ, ಅದನ್ನು ಇಲ್ಲಿ ಬ್ಯಾಟ್ರಿಯ ಪ್ಲಸ್ಸಿಗೆ ಕನೆಕ್ಟ್ ಮಾಡಿರುವಂಥದ್ದು. ಬಿ ಮೈನಸ್ ಅನ್ನೋದು ಬ್ಲ್ಯಾಕ್ ಆಗಿದೆ, ಅದು ಬ್ಯಾಟ್ರಿಯ ಮೈನಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ, ಮೈನಸ್ ಒಂದು ಮೈನಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ, ಬ್ಲ್ಯಾಕ್ ಕಲರ್ ಕಪ್ಪು ಕಲರ್ ಲೈನ್ ಅದು. ಹಾಗೆಯೇ ಎಸ್ ಪ್ಲಸ್ ನಾವು ಮೇಲ್ಗಡೆ ಬಂದಂಥ ಲೈನ್ ಇದು, ಇದು ಎಸ್ಸನ್ನು ನಾವೇನು ಮಾಡಿದ್ದೇವೆ, ಸೋಲಾರ್ ಪ್ಲಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ. ಕೆಂಪು ಅದು ಪ್ಲಸ್ಸನ್ನು ಕನೆಕ್ಟ್ ಮಾಡಿದ್ದೇವೆ. ಕಪ್ಪು ಕಲರ್ ಲೈನ್ ನಾವೇನು ಮಾಡಿದ್ದೇವೆ, ಎಸ್ ಮೈನಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ. ಮೇಲ್ಗಡೆ ಪ್ಯಾನಲ್ಸನ್ನು ನಾವು ಪ್ಲಸ್ ಪ್ಲಸ್ ಮೈನಸ್ ಹತ್ರ ಕನೆಕ್ಟ್ ಮಾಡಿರ್ತೇವೆ. ಇದು ಚಾರ್ಜಿಂಗ್ ಕೌಂಟರ್ ಫಿಟ್ ಮಾಡುವಂಥ ರೀತಿ, ಸಾಮಾನ್ಯ ಎಲ್ಲ ಚಾರ್ಜಿಂಗ್ ಕೌಂಟರ್ ಇದೇ ಥರ ಫಿಟ್ ಮಾಡುವಂಥದ್ದು. ಇಲ್ಲಿ ಎಕ್ಸೈಡಲ್ಲಿ ಏನಂತಾರೆ, ಪ್ಲಸ್ ಎಲ್ಲ ಒಂದೇ ಕಡೆ ಬರುತ್ತೆ, ಮೈನಸಲ್ಲಿ ಒಂದು ಕಡೆ ಬರುತ್ತೆ, ಒಂದೇ ಕಡೆ ಬರುತ್ತೆ. ಬೇರೆ ಚಾರ್ಜಿಂಗ್ ಕೌಂಟರ್ ಪ್ಲಸ್ ಮೈನಸ್ ಮಿಕ್ಸಿಂಗಲ್ಲಿ ಬರುತ್ತೆ, ಎಸ್ ಪ್ಲಸ್ ಎಸ್ ಮೈನಸಲ್ಲಿ ಮಿಕ್ಸಿಂಗ್ ಬರುತ್ತೆ, ಅದು ನೋಡ್ಕೊಳ್ಬೇಕು. ಬಟ್ ಸಿಂಬಲ್ ಹೀಗೆ ಇರುತ್ತೆ, ಇದೇ ಸರ್ ಸಿಂಬಲ್ದಲ್ಲಿ ಫಿಟ್ ಮಾಡುವಂಥದ್ದು. ಸ್ವಿಚ್ ಆನ್ ಮಾಡಿದ ತಕ್ಷಣ ನಿಮಗೆ ನೋಡ್ಬೋದು ಮೆಷಿನ್ ಆನ್ ಆಗುತ್ತೆ, ಬ್ಲಿಂಕ್ ಬರುತ್ತೆ. ಇಲ್ಲಿ ಹೈ ಲೋ ಸ್ವಿಚ್ ಸಹ ಇರುತ್ತೆ, ನೀವು machine low power high power ಮಾಡ್ಬೋದು. ಅದು ಹೈ ಪವರ್ ಲೋ ಪವರ್ ಅನ್ನೋದು ಬರುತ್ತೆ, ಬ್ಲಿಂಕಿಂಗ್ ಆಗ್ತಾ ಇರುತ್ತೆ. ಇಲ್ಲ ಅದು ಸೇಫ್ಟಿ ಟೈಪಲ್ಲಿ ನಾವು ಮಾಡಿದ್ದೇವೆ ಇಲ್ಲಿ, ಯಾಕಂದರೆ ಸಾಮಾನ್ಯ 3-3 ಸೆಕೆಂಡಿಗೆ ಇದು ಬ್ಲಿಂಕ್ ಆಗಿ ಮಧ್ಯ ಮಧ್ಯೆ ಆಫ್ ಆಫ್ ರೀತಿಯಲ್ಲಿ ಮಾಡಿದ್ದೇವೆ, ಯಾಕಂದರೆ ಸೇಫ್ಟಿ ಪರ್ಪಸ್ಸಿಗೆ. ಯಾಕಂದರೆ ಇದೊಂದು ಪ್ರಾಣಿಗಳಿಗೆ ಇದರ ಸೆನ್ಸಲ್ಲಿ ಸೇಫ್ಟಿ ಆಗಲಿ ಅಂತ ಒಂದು ಸ್ಪೆಷಲ್ ಫೀಚರನ್ನು ಮಾಡಿರೋದು ನೋಡ್ಬೋದು. ಇದರ 3-4 ಸೆಕೆಂಡಿಗೆ ಇದರ ಆನ್ ಆಗುತ್ತೆ, ಮಧ್ಯೆ ಆಫ್ ಆಗುತ್ತೆ, ಮತ್ತು 1 ಸೆಕೆಂಡ್ ಬಿಟ್ಟು ಮತ್ತೆ ಆನ್ ಆಗುತ್ತೆ. ನೋಡಿ, ಈ ಥರ ಒಂದು ಸ್ಪೆಷಲ್ ಅಡ್ಜಸ್ಟ್ಮೆಂಟ್ ನಾವು ಇದರಲ್ಲಿ ಒಂದು ಆಲ್ಟ್ರೇಷನ್ ಮಾಡಿರುವಂಥದ್ದು. ಇದು ನೋಡಿ ಡ್ರಿಪ್ ಪೈಪ್ ಮುಖಾಂತರ ನೋಡ್ಬೋದು, ಪಾಸಿಂಗ್ ಮಾಡಿರುವಂಥದ್ದು. ಪಾಸ್ ಮಾಡಿ ಹೀಗೆ ಭೂಮಿಯಲ್ಲಿ ಕನೆಕ್ಟ್ ಆಗುತ್ತೆ, ಇದು ಇಲ್ಲಿ ಬಂದು ಕನೆಕ್ಟ್ ಆಗುತ್ತೆ ನೋಡ್ಬೋದು. ನಿಮಗೆ ಶಾಕ್ ಟೆಸ್ಟನ್ನು ಮಾಡಿ ತೋರಿಸ್ತೇನೆ. ಶಾಕ್ ಟೆಸ್ಟ್ ಮಾಡಿ ಈ ಥರ ಡಿವೈಸನ್ನು ನಾವು ರೆಡಿ ಮಾಡಿ ಕೊಡ್ತೇವೆ ಎಲ್ಲರಿಗೂ, ಅದರ ಮುಖಾಂತರ ಟೆಸ್ಟ್ ಮಾಡಬೇಕು. ನೋಡಿ, ಎರಡು ಒಂದು ಅರ್ಥ ಆಗಿರುತ್ತೆ ನೋಡಿ. ಅರ್ಥಿಂಗನ್ನು ನಾವು ಚಾರ್ಕೋಲ್ ಮಸಿ ಮತ್ತು ಉಪ್ಪು ಗೆಂಡನ್ನು ಮಿಕ್ಸ್ ಮಾಡಿ, ಉಪ್ಪು ಮತ್ತು ಮಸಿಯನ್ನು ಮಿಕ್ಸ್ ಮಾಡಿ ಬೆಸ್ಟಾಗಿ ನಾವು ಮಾಡಿರುವಂಥದ್ದು ಒಂದು ಅರ್ಥಿಂಗ್ ನೋಡ್ಬೋದು. ಇದು ಅರ್ಥ ಒಂದು ಸೆಕೆಂಡಿಗೆ ಕನೆಕ್ಟ್ ಮಾಡಿದ್ದೇವೆ. ಫೆನ್ಸನ್ನು ಡೈರೆಕ್ಟಾಗಿ ಬಂದಿದ್ದು ಫಸ್ಟಿಗೆ ಕನೆಕ್ಟ್ ಮಾಡಿದ್ದೇವೆ. ಅದು 1ರಿಂದ 3ಕ್ಕೆ ಕನೆಕ್ಷನ್ ಕೊಟ್ಟಿದ್ದು ಜಂಪ್ ಮಾಡಿದ್ದೇವೆ. 3ರಿಂದ 4 ಜಂಪ್, 4ರಿಂದ 5ಕ್ಕೆ ಜಂಪ್ ಮಾಡಿದ್ದೇವೆ. 2 ಅನ್ನೋದು ಅರ್ಥ ಆಗಿದೆ. 1ರಿಂದ 3ಕ್ಕೆ ಜಂಪ್ ಮಾಡಿದ್ದೇವೆ, 3ರಿಂದ 4ಕ್ಕೆ, 4ರಿಂದ 5ಕ್ಕೆ ಜಂಪ್ ಮಾಡಿರುವಂಥದ್ದು. 2 ಅನ್ನೋದು ಅರ್ಥ ಆಗಿದೆ. ಸ್ಪಾರ್ಕ್ ಬರುತ್ತೆ, ಕಾಣಿಸ್ಬೋದು ನಿಮಗೆ.
ಇದಿಷ್ಟು ನಾವು ಮಾಹಿತಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಕಷ್ಟು ಜನರಿಗೆ ತಿಳಿಸಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.